ಇಂದು ಜಗತ್ತು ಎದುರಿಸುತ್ತಿರುವ ಅತಿದೊಡ್ಡ ಸಂಕಟ ಯಾವುದು ಗೊತ್ತಾ? ಯುದ್ಧವಲ್ಲ, ರಾಜಕೀಯವಲ್ಲ, ಹವಾಮಾನ ಬದಲಾವಣೆಯ ಭೀಕರ ಬೆಂಕಿ. ಭೂಮಿ ದಿನದಿಂದ ದಿನಕ್ಕೆ ಬಿಸಿ ಆಗುತ್ತಿದೆ. ತಾಪಮಾನ ಏರಿಕೆ, ಮಳೆಗಾಲ ಬದಲಾಗುತ್ತಿದೆ, ಮಳೆ ಸರಿಯಾದ ಸಮಯಕ್ಕೆ ಬೀಳುತ್ತಿಲ್ಲ, ಚಂಡಮಾರುತಗಳು ಹೆಚ್ಚುತ್ತಿವೆ. ಇವೆಲ್ಲದರ ಮೂಲಕ್ಕೆ ಒಂದೇ ಕಾರಣ: ಮರಗಳ ನಾಶ. ಮನುಷ್ಯನು ಆಮ್ಲಜನಕವನ್ನು ಉಸಿರಾಡಿದಂತೆ ಭೂಮಿಯು ಮರಗಳನ್ನು ಉಸಿರಾಡುತ್ತದೆ. ಮರಗಳು ಇರೋ ಜಾಗದಲ್ಲಿ ಜೀವವಿರೋದು ಸಹಜ. ಮರಗಳು ಇಲ್ಲದ ಜಾಗದಲ್ಲಿ ಬಿಸಿಯ ಕೋಪ ಮಾತ್ರ. ಮರಗಳು ಕೇವಲ ಹಸಿರಲ್ಲ, ಅವು ವಾತಾವರಣದಲ್ಲಿರುವ ಕಾರ್ಬನ್ ಡೈ ಆಕ್ಸೈಡ್ ಅನ್ನು ಸೆರೆಹಿಡಿದು ಮಣ್ಣಿನೊಳಗೆ ಬಂಧಿಸುವ ಜೀವರಕ್ಷಕ ಯೋಧರು. ಇದನ್ನೇ ಕಾರ್ಬನ್ ಸಿಂಕ್ ಅಂತ ಕರೀತೀವಿ. ಒಂದು ಆಲದ ಮರ ತನ್ನ ಜೀವನದಲ್ಲಿ ಲಕ್ಷಾಂತರ ಟನ್ ಕಾರ್ಬನ್ ತೆಗೆದು ಭೂಮಿಯ ಬಿಸಿತನವನ್ನು ಕಡಿಮೆ ಮಾಡುತ್ತದೆ. ಮರಗಳಿರುವ ರಸ್ತೆ ಶೀತವಾಗಿರುತ್ತದೆ, ಮರಗಳಿಲ್ಲದ ರಸ್ತೆ ಬಿಸಿಯ ಒಲೆ. ಆದರೆ ಎಲ್ಲರೂ ಮರಗಳನ್ನು ಕಡಿಸುತ್ತಿದ್ದಾಗ ಒಬ್ಬಳು ಮಾತ್ರ ಮರಗಳನ್ನು ಬೆಳೆಸುತ್ತಿದ್ದಳು. ಹೌದು, ಇಡೀ ಜಗತ್ತು ಕಾಡುಗಳನ್ನು ಕಳೆದುಕೊಳ್ಳುತ್ತಿದ್ದಾಗ ಒಬ್ಬ ಮಹಿಳೆ ಮಾತ್ರ ಮರಗಳನ್ನು ಮಕ್ಕಳಂತೆ ಬೆಳೆಸುವ ಸಾಧನೆ ಮಾಡುತ್ತಿದ್ದಳು. ಅವಳು ಯಾರು? ಮಕ್ಕಳಿಲ್ಲದ ನೋವನ್ನು ಹಸಿರು ಮಗುಗಳಾಗಿ ಮರುಹುಟ್ಟಿಸಿದ ಕರ್ನಾಟಕದ ಅಸಾಧಾರಣ ತಾಯಿ ಸಾಲುಮರದ ತಿಮ್ಮಕ್ಕ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಬಡ ಕುಟುಂಬದಲ್ಲಿ ಜನಿಸಿದ ತಿಮ್ಮಕ್ಕ ಅವರಿಗೆ ಶಿಕ್ಷಣದ ಹೆಚ್ಚಿನ ಅವಕಾಶ ಇರಲಿಲ್ಲ. ಆದರೆ ಜೀವನವೇ ಅವರ ಗುರು. ವಿವಾಹವಾದ ನಂತರ ಗಂಡ ಶ್ರೀನಿವಾಸಯ್ಯ ಅವರ ಜೊತೆ ಚಿತ್ರದುರ್ಗದಲ್ಲಿ ಸರಳ ಜೀವನ. ದಾಂಪತ್ಯದಲ್ಲಿ ಮಕ್ಕಳಿಲ್ಲದ ನೋವು. ಆದರೆ ಆ ನೋವನ್ನೇ ಅವರು ತಮ್ಮ ಬದುಕಿನ ಹಸಿರು ಮಿಷನ್ ಆಗಿ ಪರಿವರ್ತಿಸಿಕೊಂಡರು. ಮಕ್ಕಳಿಲ್ಲದ ಮನೆಯಲ್ಲಿ ಖಾಲಿತನವನ್ನು ತುಂಬಲು ತಿಮ್ಮಕ್ಕ ಮತ್ತು ಅವರ ಗಂಡ ಮರಗಳನ್ನು ತಮ್ಮ ಮಕ್ಕಳಂತೆ ಬೆಳೆಸಲು ಶುರು ಮಾಡಿದರು.
ಮೊದಲಿಗೆ ಹತ್ತು ಗಿಡಗಳು. ಅದಾದ ನಂತರ ಅವರ ಹೃದಯದಲ್ಲಿದ್ದ ತಾಯಿತನ ಮರಗಳ ಅರಣ್ಯವಾಗಿ ಬೆಳೆಯಿತು. ಪ್ರತಿದಿನ ಬಿಸಿಲಿನಲ್ಲಿ ನೀರು ಹೊತ್ತುಕೊಂಡು ಹೋಗುವುದು, ಗಿಡಗಳ ಸುತ್ತ ಮಣ್ಣು ಎತ್ತುವುದು, ಮೇವಿನ ಪ್ರಾಣಿಗಳಿಂದ ಕಾಪಾಡುವುದು ಇವೆಲ್ಲವೂ ಅವರು ಪ್ರೀತಿಯಿಂದ ಮಾಡುತ್ತಿದ್ದ ಕೆಲಸ. ಹುಲಿಕಲ್ ಕುಡೂರು ರಸ್ತೆ ಬದಿಯಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮುನ್ನೂರ ಎಂಬತ್ನಾಲ್ಕು ಆಲದ ಮರಗಳನ್ನು ತಿಮ್ಮಕ್ಕ ಅವರು ಬೆಳೆಸಿದರು. ಇಂದಿಗೂ ಆ ಮರಗಳು ಕೇವಲ ನೆರಳನ್ನು ಕೊಡುವುದಲ್ಲ, ಕಾರ್ಬನ್ ಹಿಡಿಯುವ ದೊಡ್ಡ ಗೋಡೆ, ತಾಪಮಾನ ಕಡಿಮೆ ಮಾಡುವ ಹಸಿರು ಛತ್ರಿ, ಪಕ್ಷಿಗಳ ಹೊಸ ಮನೆ, ಮನುಷ್ಯರಿಗೆ ಜೀವದ ಉಸಿರು. ಜನರು ಅವರಿಗೆ ಪ್ರೀತಿಯಿಂದ ನೀಡಿದ ಹೆಸರೇ ಸಾಲುಮರದ ತಿಮ್ಮಕ್ಕ. ಆ ಕಾಲದಲ್ಲಿ ಅವರಿಗೆ ಸರ್ಕಾರದಿಂದ ಸಹಾಯ ಇರಲಿಲ್ಲ, ಎನ್ಜಿಒಗಳಿಂದ ನೆರವೂ ಇರಲಿಲ್ಲ. ಸ್ವಂತ ಕಷ್ಟದ ಹಣ, ಸ್ವಂತ ಶ್ರಮ ಇವೆಲ್ಲವನ್ನೂ ಮರಗಳಿಗೆ ಸಮರ್ಪಿಸಿದ್ದರು. ತಿಮ್ಮಕ್ಕ ಅವರು ಹೇಳಿದ ಒಂದು ಮಾತು ಇಂದೂ ಮಣ್ಣಿನೊಳಗೆ ಕೆತ್ತಿದೆ: ಮರಗಳನ್ನು ಮಕ್ಕಳಂತೆ ನೋಡಿಕೊಂಡರೆ ಅವು ಮಾತನಾಡುತ್ತವೆ. ತಿಮ್ಮಕ್ಕ ಅವರು ಕೇವಲ ಮರಗಳನ್ನು ಬೆಳೆಸಿದವರು ಮಾತ್ರವಲ್ಲ, ಬಡ ಮಕ್ಕಳಿಗೆ ನೆರವು, ಪರಿಸರ ಜಾಗೃತಿ ಕಾರ್ಯಕ್ರಮಗಳು, ಶಾಲೆ ಕಾಲೇಜುಗಳಲ್ಲಿ ಪರಿಸರ ಸಂರಕ್ಷಣೆ ಕುರಿತು ಮಾರ್ಗದರ್ಶನ, ಗ್ರಾಮ ಹಸಿರೀಕರಣ ಕಾರ್ಯಗಳು ಇವೆಲ್ಲವೂ ಅವರ ನಿಸ್ವಾರ್ಥ ಸೇವೆಯ ಭಾಗ. ಅವರ ಸೇವೆಗೆ ಅನೇಕ ಪ್ರಶಸ್ತಿಗಳು ದೊರಕಿವೆ. ಅವುಗಳಲ್ಲಿ ಪ್ರಮುಖವಾಗಿದ್ದು ಪದ್ಮಶ್ರೀ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ವೃಕ್ಷಮಿತ್ರ ಪ್ರಶಸ್ತಿ. ಆದರೆ ಅವರು ಎಂದೂ ಹೆಮ್ಮೆ ಪಡಲಿಲ್ಲ. ಅವರ ಮಾತು: ಗೌರವ ನನ್ನದು ಅಲ್ಲ, ಮರಗಳದ್ದು. ಹದಿನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು, ನೂರ ಹದಿನಾಲ್ಕು ವರ್ಷ ವಯಸ್ಸಿನಲ್ಲಿ ತಿಮ್ಮಕ್ಕ ಅವರು ಬೆಂಗಳೂರಿನಲ್ಲಿ ನಿಧನರಾದರು. ಅವರು ಇಲ್ಲದಿದ್ದರೂ, ಅವರು ಬೆಳೆದ ಮರಗಳು ಗಾಳಿಯೊಡನೆ ನಿಂತು ಅಮ್ಮನ ಕಥೆಯನ್ನು ಪ್ರತಿದಿನ ಹೇಳುತ್ತಿವೆ. ಸಾಲುಮರದ ತಿಮ್ಮಕ್ಕ ಅವರ ಜೀವನ ನೋವನ್ನು ಪ್ರೀತಿಯಾಗಿ, ಖಾಲಿತನವನ್ನು ಹಸಿರಾಗಿ, ತಾಯಿತನವನ್ನು ಪರಿಸರವಾಗಿ ರೂಪಿಸಿದ ಅದ್ಭುತ ಕಾವ್ಯ. ಮನುಷ್ಯನು ಮರೆತುಬಿಟ್ಟಿದ್ದ ನಿಸರ್ಗವನ್ನು ಅವರು ತಾಯಿಯಂತೆ ಮರುಹುಟ್ಟಿಸಿದರು. ಅವರು ಇಲ್ಲದಿದ್ದರೂ, ಅವರು ಬಿಟ್ಟುಹೋದ ಹಸಿರು ಪರಂಪರೆ ನಮ್ಮ ಮಣ್ಣಿನಲ್ಲಿ, ನಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ಜೀವಿಸುತ್ತದೆ. ಸಾಲುಮರದ ತಿಮ್ಮಕ್ಕ ಅಮ್ಮ, ನಿಮ್ಮ ಆತ್ಮಕ್ಕೆ ಶಾಂತಿ, ನಿಮ್ಮ ಹಸಿರು ಕನಸು ನಮ್ಮಿಂದ ಮುಂದುವರಿಯುತ್ತದೆ. ತಿಮ್ಮಕ್ಕ ಅವರ ಜೀವನ ನಮಗೆ ಕಲಿಸುವುದು ಒಂದೇ ಒಂದು ಸಂದೇಶ: ಹಣ, ಸ್ಥಾನ, ಹೆಮ್ಮೆ ಇವು ಯಾವುದೂ ಶಾಶ್ವತವಲ್ಲ. ಒಳ್ಳೆಯ ಕಾರ್ಯ ಮಾಡಿದಾಗ ಬರುವ ತೃಪ್ತಿ ಮತ್ತೆ ನಿಸರ್ಗಕ್ಕಾಗಿ ಮಾಡಿದ ಸೇವೆಯಿಂದ ಬರುವ ಸಂತೋಷ, ಇವುವೇ ನಿಜವಾದ ಜೀವನದ ಅರ್ಥ. ಅವರು ಮರಗಳನ್ನು ಬೆಳೆಸಿದಂತೆ ನಾವು ಕೂಡ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡೋಣ.
ನಿಮಗೆ ಈ ವಿಡಿಯೋ ಇಷ್ಟವಾಯಿತಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಮಾಹಿತಿಪೂರ್ಣ ವಿಡಿಯೋಗಳಿಗೆ ನಮ್ಮ INFOTAINMENT ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.